ನೋಡಿ, ಕಿತ್ಕ ಕಿತ್ಕೊಳ್ಳೋದು ನೋಡೋದು.
ಅಪ್ಪ ಪಾಪ
ಹಾ ಬಿಡು ಪಾಪ ತಾನೆ. ಚಿಕ್ಕ ಕೊಡು, ಒಂದು ಕೈ ಕೊಡು, ಕೊಡೋದ ಕೈ ಹಿಡಿದ್ರೆ ಕೊಡು.
ಕೊಲ್ಲಲ್ಲ. ಅಪ್ಪ
ಹ್ಮ್
ಅಪ್ಪ
ಹಾಯ್ ಎಲ್ಲ ಫ್ರೆಂಡ್ಸ್, ಎಲ್ಲ ಆಗಿದ್ರೆ ನಾವಂತೂ ಸೂಪರ್ ಆಗಿದ್ದೀವಿ. ಇವತ್ತಿನ ಇವಾಗ ಶುರು ಮಾಡ್ತಿದ್ವಿ. ಇದು ಬಂದು ಬುಧವಾರದ್ಲಾಗ ಇವಾಗ ಶುರು ಮಾಡಿದ್ದೀನಿ. ಸೊ ಆಲ್ಮೋಸ್ಟ್ ಇವಾಗ ತಿಂಡಿ ತಿನ್ನೋ ಟೈಮ್ ಆಗಿದೆ. ನೈಟ್ ಶಿಫ್ಟ್ ಮಾಡ್ಕೊಂಬಂದು ಮಲಗಿದ್ದೆ. ನಮ್ಮೆರಡು ಮಕ್ಕಳು ಆಟ ಆಡ್ಕೊಂಡು ನಮ್ಮನ್ನು ಬಂದು ಎಬ್ಬಿಸಿದ್ರು. ನಮ್ಮ ನವಿ ಅವರು ಟಿಫನ್ ಮಾಡ್ತಾ ಇದ್ದಾರೆ. ಏನು ಟಿಫನ್ ಅಂತ ಬನ್ನಿ. ಇಷ್ಟು ತನಕ ಚೇರ್ ಹಾಕೊಂಡು ಕೂತ್ಕೊಂಡು ಆರಾಮಾಗಿ ಮಾಡ್ತಾಯಿದ್ರು. ಓ, ರೊಟ್ಟಿನೆಲ್ಲ ತೊಟ್ಟಿಟ್ಕೊಂಡಿದ್ರು ಇಲ್ಲಿ ಇಲ್ಲಿ ಕೂತ್ಕೊಂಡು ಬೇಯಿಸ್ತಾ ಇದ್ರು. ಸೊ ಅಕ್ಕಿ ರೊಟ್ಟಿ ಮತ್ತು ಟೊಮೊಟೊ ಕಾಯಿ ಚಿತ್ರಾನ್ನ, ಥೂ ಚಿತ್ರಾನ್ನ ಚಟ್ನಿ. ಯಾಕ್ರಿ ನಗ್ತಾ ಇದ್ದೀರಾ? ಏನೋ ಬಾಯ್ ತಪ್ಪು ಮಿಸ್ ಆಗಿ ಬಂತಪ್ಪ. ಸೊ ಎದ್ದ ತಕ್ಷಣ ತಿಂಡಿ ಮಾಡ್ತಾ ಇದ್ದಾರೆ. ನಮ್ಮ ಎರಡು ಕಂದ ಮಗಳು ಇಲ್ಲಿದ್ದಾವೆ. ಹಾಯ್ ಮಾಡಿ, ಹಾಯ್ ಹಾಯ್ ಮಾಡೋದಾ? ಮಾಡಿಸ್ತೀನಿ ಇವನು. ಮಾಡು ಕಳ್ಳ, ಮಾಡು ಮಾಡು ಮಾಡು, ಬೇಗ ಮಾಡು, ಹಾಯ್ ಮಾಡು.
ತಪ್ಪಕ್ಕೆ
ಚಪಾತಿ ಬೇಕಾ?
ರೊಟ್ಟಿ ಅದು ಚಪಾತಿ ಅಲ್ಲ.
ನಮ್ಮ ಖುಷಿ ಬೇಬಿ ಕೆಳಗಡೆ ಆಟ ಆಡ್ತಾ ಇದ್ದಾನೆ, ಅವನ್ ಎತ್ಕೊಳಕ್ಕಾಗಲ್ಲ. ಅವನ್
ಏನ ತೊಟ್ಟಿ
ತಟ್ಟಿ
ರೊಟ್ಟಿ ಕಾಣೋದು ತೊಟ್ಟಿ ಅಲ್ಲ.
ತಟ್ಟಿ ತಟ್ಟಿ
ಸೊ ನಂಗೆ ಹಾಕಿಟ್ಟಿದ್ದಾರೆ, ತಿನ್ಬೇಕು ಇವಾಗ ಬಿಸಿ ಬಿಸಿದು ಅಕ್ಕಿ ರೊಟ್ಟಿ my favourite. So ಬನ್ನಿ ತಿನ್ನೋಣ. ಸೊ ಅಕ್ಕಿ ರೊಟ್ಟಿ ಚಟ್ನಿ ಸೂಪರ್ ಆಗಿದೆ ಮುಂದೆ, ಸೂಪರ್.
ತಟ್ಟಿ
ನೋಡಿ ಎರಡು ಹೆಂಗೆ ಆಟ ಆಡ್ತಾ ಇದ್ದಾವೆ ಅಂತ. ಸೊ ನಾನು ಪ್ರತಿದಿನ ರೊಟ್ಟಿ ಮಾಡಿಕೊಟ್ರು ಪರವಾಗಿಲ್ಲ, ತಿಂತೀನಿ. ಸೊ ಊರಲ್ಲಿ ಹಳ್ಳಿಲಿದ್ದಾಗ ನಾನು ಚಿಕ್ಕ ವಯಸ್ಸಲ್ಲಿ ಆಲ್ಮೋಸ್ಟ್ ಪ್ರತಿದಿನ ರೊಟ್ಟಿ ಮಾಡೇ ಮಾಡೋರು. ಅಪರೂಪ ಬೇರೆ ಬೇರೆ ತಿಂಡಿ ಮಾಡ್ತಿದ್ದು. ಪ್ರತಿದಿನ ರೊಟ್ಟಿ ಚಟ್ನಿ ಈ ಥರ ಏನೋ ಡಿಫ್ರೆಂಟ್ ಇರೋದು. ಪ್ರತಿದಿನ ರೊಟ್ಟಿ ಇರೋದು ಮಾತ್ರ. ಇವಾಗೆಲ್ಲ ಚೇಂಜ್ ಆಗಿದ್ದಾರೆ ಅನಿಸುತ್ತೆ, ತಿಂಡಿ ಗಿಂಡಿ ಮಾಡ್ತಾರೆ. ಆಯ್ದಿವಾ ಅವ್ರದ್ದೆಲ್ಲ ತಿಂಡಿ ಆಗಿದೆ, ನಂದಿನ ತಿಂಡಿ ಆಗಿಲ್ಲ. ಇನ್ನು ನಮ್ಮ ಹುಡುಗಿದ್ದು ತಿಂಡಿ ಆಗಿಲ್ಲ, ತಿನ್ನಬೇಕು. ಸೊ ಇವಾಗ ಹೋಗ್ಬಿಟ್ಟು ಬಟ್ಟೆಗಳು ಹೊಲೆ ಹಾಕಿದ್ದೀವಲ್ಲ, ಇವಾಗ ಹೋಗಿ ಹೊಲೆ ಹಾಕ್ಬಿಟ್ಟು ಬರಬೇಕು. ಸೊ ಯಾವ ಅಂಗಡಿಗೆ ಹೋಗ್ತೀವೋ ಗೊತ್ತಿಲ್ಲ, ನೋಡೋಣ. ನಮ್ಮ ನಮ್ಮ ನವಿಯವರು ಯಾವ ಥರ ಡಿಸೈನ್ ಹೆಂಗೆ ಏನು ಹೊಲ್ಸ್ಕೋತಾರೆ ಅಂತ. ಇವಾಗ ಹಾಕೊಂಡು ಹೋಗೋರ್ಗೂ ನಮ್ಮ ಚಿನ್ನಪ್ಪಿ ಚೇರ್ ಮೇಲೆ ಕೂತಿದ್ದ ಗೈಸ್. ನಮ್ಮ ಈ ಚಿನ್ನಪ್ಪಿ ಕೆಳಗಡೆ ನಿಂತಿದ್ದಾನೆ, ಅವಾಗ್ಲಿಂದನೂ ನಿಂತಿದ್ದಾನೆ, ತುಂಬ ಹೊತ್ತಾಯ್ತು. ಆ ನಮ್ಮ ದಿವಾ ಬಂದು ನೀರಿಗೆ ಏನಂತಾನೆ, ನೀರನ್ನು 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 ನೀರು ನೀರು
ಬಾಲ
ನೀರನ್ನಕ್ಕೆ ಬರಲ್ಲ ಗೈಸ್. ನೀರನ್ನವ ಅಯ್ಯೋ ಏನ
ಇಯೋ ಎಕ
ಏನಂತೀಯ ನೀರ್ಗೆ? ಅದೇನೋ ರಿಯೋ ರಿಯೋ ಅಂತಾನೆ,
ಇಯ್ಯು ಅಂತ.
ಅಯ್ಯೋ ಅಂತನಾ? ನನಗೆ ಅವ್ನಿಗೆ ಹೇಳ್ಕೊಡ್ತಾ ಇದ್ದೀನಿ ನೀರು ಅಂತ ಹೇಳು, ನೀರು ಅಂತ ಹೇಳು ಅಂತ, ಬರ್ತಾನೆ ಅಲ್ಲ ಅವನಿಗೆ ನೀರು ಅನ್ನೋದು. ರಿಯು ರಿಯು ಲಿಯೋ ಅಂತಾನೆ, ಏನು ಅಂತಾನೆ.
ಇವನು ತಿನ್ನೋಷ್ಟು ಖಾರವ ನಮ್ಮ ದಿವ ತಿನ್ನಲ್ಲ, ಯಾಕೋ ಗೊತ್ತಿಲ್ಲ. ಖಾರ ಖಾರ ಅಂತಾನೆ, ಬಟ್ ಇವನು ಬಾರಸ್ತಾನೆ, ಖಾರ ಆಗಿರ್ಲಿ ಏನಾಗಿರ್ಲಿ. ಹಾ ನವಿ, ರೊಟ್ಟಿ ತಿಂದ್ಬಿಟ್ಟು ಸಖತ್ತಾಗಿತ್ತು ಮುದ್ದು, ಪ್ಲೀಸ್ ಸೂಪರ್ ಆಗಿತ್ತು. ಒಂದೇ ಒಂದು ರಿಕ್ವೆಸ್ಟು ಮಾಡ್ಕೊಡ್ತೀಯಾ? ನೋಡಿ ಗೈಸ್, ನಾನೇನು ಕೇಳ್ತೀನಿ ಅಂತ ಗೊತ್ತ ಅವಳಿಗೆ, ಗೊತ್ತಲ್ಲ ಆಡಿಸ್ತಾ ಇದ್ದಾಳೆ ಆಗಲ್ಲ ಅಂತ. ರೊಟ್ಟಿ ತಿಂದ್ಮೇಲೆ ಚಾಯ್ ಕುಡಿಬೇಕು ಅನಿಸ್ತೈತೆ, ದಯವಿಟ್ಟು. ಹಾ ಏನಪ್ಪಾ ನೋಡಿ, ಅವ್ನು ನನ್ನ ತೊಡೆ ಮೇಲೆ ಬಂದು ಕೂತ್ಕೋಬೇಕು, ಅಲ್ಲೇ ಕೂತ್ಕೊಂಡು ತಿನ್ನಕ್ಕಾಗಲ್ವಾ? ಹ್ಞೂ ಆಯ್ತು ಬಾ, ಬಾರೋ ಪ್ಲೀಸ್. ನವಿ ಅವರೇ ಬಾ, ಕೂತ್ಕೋ ಬಾ. ನೀ ಚೇರ್ ಮೇಲೆ ಕೂತಿದ್ಯಾ? ಹ್ಞೂ ಬಾ, ಚೇರ್ ಮೇಲೆ ಕೂತ್ಕೋ ಬಾ. ತರಲೆ ಅವ್ನು ತಿನ್ನಲ್ಲ, ಸುಮ್ಮನೆ ಇಟ್ಕೊಂಡು ಓಡಾಡ್ತಾರೆ. ಆಗತ್ತೇನ್ರಿ ನವಿ ಅವರೇ? ರೀ ನವಿ ಅವರೇ, ನೋಡಿ ಗೈಸ್, ಯಾಕೋ ಗೊತ್ತಿಲ್ಲ, ಬೆಳಗ್ಗೆಯಿಂದ ಮುನ್ಸ್ ಬೆಳಗ್ಗೆಯಿಂದ ಮುನ್ಸ್ಕೊಂಡಿದ್ದಾರೆ.
ಟೈಮ್ ಎಷ್ಟು? ಟೈಮ್ ಎಷ್ಟು ಹೇಳು?
ಬೆಳಗ್ಗೆಯಿಂದ ನನ್ನ ಜೊತೆ ಯಾಕೋ ಮುನ್ಸ್ ಮುನ್ಸ್ಕೊಂಡಿದ್ದಾರೆ, ಸರಿಯಾಗಿ ಮಾತಾಡ್ತಿಲ್ಲ.
ಟೈಮ್ ಎಷ್ಟು ಇವಾಗ? ಟೈಮ್ ಎಷ್ಟು ಇವಾಗ?
ಟೈಮು ತಿಂಡಿ ತಿಂದಿರೋ ಟೈಮು ಎಷ್ಟು ಗಂಟೆ ಆಗಿರುತ್ತೆ? ಒಂಬತ್ತು ಗಂಟೆ ಆಗಿರುತ್ತೆ.
ಒಂದ್ ಗಂಟೆ ಫ್ರೆಂಡ್ಸ್ ಇವಾಗ.
ಇಲ್ಲ ಗೈಸ್, ಹನ್ನೆರಡು.
ಹಾ, ಹನ್ನೆರಡು.
ನಾ ತಿಂದಿದ್ದು ಹನ್ನೆರಡು ಗಂಟೆಗೆ. ನಮ್ಮ ನವಿ ಇನ್ನೂ ತಿಂಡಿ ತಿಂದಿಲ್ಲ, ಸೊ ಅದರಿಂದ ಅವರಿಗೆ ಟೀ ಮಾಡ್ಕೊಳ್ಳೋ ಆಪ್ಷನ್ಸ್ ಇಲ್ಲ. ನೋಡಿ, ಅವ್ನು ಕಿತ್ಕೊಂಡು ಅಂತ ಅಳ್ತಾ ಇರೋದು. ಸೊ ಈ ಮಕ್ಕಳು ನೋಡ್ಕೊಂಡು ತಿಂಡಿ ಮಾಡ್ಕೊಳಕ್ಕಾಗಲ್ಲ ಅಂದ್ಬಿಟ್ಟು ನಾನು ಎದ್ದೇಳೋ ತನಕ ಸುಮ್ಮನೆ ಇದ್ದು ಇವಾಗ ಮಾಡ್ತಾ ಇದ್ದಾರೆ. ಓಕೆ, ನಾವೇ ಮಾಡ್ಕೊಂಡು ಕುಡಿಯೋಣ.
ಎಂತದೂ ಇಲ್ಲ ಫ್ರೆಂಡ್ಸ್, ಅವ್ರಿಗೂನು ಅದು ಇದು ಹಾಲು ಬಿಸ್ಕೆಟ್ ಅಂತ ಅವ್ರು ಇದ್ದಾಗ್ಲೇ ಮಾಡ್ಕೊಡಲ್ವಾ?
ಹಾಂ, ಅಲ್ಲ ಅವ್ರಿಗಲ್ಲ ಲೇ, ಹುಡುಗ್ ನಮ್ಗೆ.
ಬೇರೆ ಬೇರೆ ಇದೆಲ್ಲ ಕಲ್ಸ್ ಮಡಗೈತೆ. ಹ್ಮ್
ನಾನ್ ನೋಡಿ ಗೈಸ್, ನಾನ್ ನಮ್ಗೆ ಹೇಳ್ತಾ ಇದ್ರಿ, ಇವಳು ಆ ಹುಡುಗರಿಗೆ ಅನ್ಕೊಂಬಿಟ್ಟು ಅವಳು. ಹೋಗು, ನಾನು ತೊಡ್ತೀನಿ ತಿನ್ನೋ.
ಬೇಡ, ನಾನು ನೋಡಿದೀನಿ ನೀವು ತೊಟ್ಟದ.
ಓಕೆ ಗೈಸ್, ನನಗೆ ಬರಲ್ಲ ಅಂತ ಗೊತ್ತವಳಿಗೆ. ಏನ್ ಮಗನೇ ನೋಡಿ, ಕಿತ್ಕ ಕಿತ್ಕೊಳ್ಳೋದು ನೋಡಲ್ಲಿ. ಹಾ ಬಿಡು, ಪಾಪ ತಾನೆ. ಚಿಕ್ಕ ಕೊಡು, ಒಂದ್ ಕೈ ಕೊಡು, ಕೊಡೋದ ಕೈಲಿ ಹಿಡಿದ್ರು ಕೊಡು, ಕೊಡು ಒಂಚೂರ. ಕೈಲಿರೋದು ಕೊಡವಾ? ನಿನ್ ಕೈಲಿರೋದು ಖಾರ ಆಗೈತಾ? ಒಂದ್ ಸರಿ ಬೇರೆ ರೊಟ್ಟಿ ಕೊಡು. ಖಾರ ಇರೋದು ಕೊಡ್ತಿಲ್ಲ, ಖಾರ ಆಗ್ಬಿಡುತ್ತೆ ಅಂತವ. ಅವನಿಗೆ ಗೊತ್ತಿಲ್ಲ, ನಾ ನಿನ್ ತಮ್ಮ ಇನ್ನು ಚೆನ್ನಾಗಿರೋ ಖಾರ ತಿಂತಾನೆ ಅಂತವ. ಹಾ ಅಷ್ಟೇ ಅಪ್ಪ, ಕೊಟ್ರೆ ಅವ್ನು ಸುಮ್ಮನೆ ಆಯ್ತು, ಅವನು ಸುಮ್ಮನೆ ತಿಂತಾನ ಅವನು. ಹ್ಮ್ ಮೆಣಸಿನ್ಕಾಯಿ ಮಗನೇ. ಇವರಿಬ್ರು ಕಿತ್ತಾಟ ನೋಡೋಕೆ ಚೆನ್ನಾಗಿರುತ್ತೆ. ಅದೇನು ಸ್ವಲ್ಪ ಹೊತ್ತು ಅರ್ಧ ತಿಂದ್ಬಿಟ್ಟು ಅರ್ಧ ಕೆಳಗೆ ಬಿಸಾಕ್ಬಿಟ್ಟು ಬರ್ತಾನೆ ಮತ್ತೆ ತಟ್ಟೆ ಎಳೆಯಕ್ಕೆ. ಕಾಲ್ ನೋವಾಗಿಲ್ವಾ ಮನೆ? ಅಷ್ಟೊತ್ತಿಂದ ನಿಂತಿದ್ಯಾ? ಸೊ ಫೈನಲಿ ನೋಡಿ ಗಾಯ್ಸ್, ಇಷ್ಟೊತ್ತು ಮಾಡಿದ್ರು. ಒಂದು ಹನ್ನೆರಡು ಗಂಟೆಯಿಂದ ಮೂರು ಗಂಟೆ ತನಕ ಮಾಡಿದ್ದಾರೆ ಇವ್ರು ರೆಡಿ ಆಗೋದ. ಅಮ್ಮ ಮಕ್ಕಳು ಇವಾಗ ಒಲೆ ಹಾಕ್ಬಿಟ್ಟಕ್ ಒಲೆ ಹಾಕ್ಬರಕ್ಕೆ ಹೋಗ್ತಾ ಇದೀವಿ.
ಮೂರ್ ಗಂಟೆ ಟೈಮು
ಓ ನಿದ್ದೆ ಬರ್ತೈತೆ ಖುಷಿಗೆ.
ಹೊಡಿತಾನೆ ಬಿಡು.
ಎಷ್ಟು ಇದಾನೆ ನಮ್ ಖುಷಿ.
ಹಾಂ ನಡೀರಿ. ಸೊ ಮೂರು ಜ ನಾಲ್ಕು ಜೊತೆ ತಗೊಂಡಿದ್ದೀರಾ?
ಹ್ಮ್
ಸೊ ನೋಡೋಣ ಇನ್ನು ಅವ್ರು ಕೊಡೋದು ಯಾವಾಗ ಕೊಡ್ತಾರೋ ಕೇಳ್ಕೊಂಡು ಅಲ್ಲಿ ಹಾಕ್ಬಿಟ್ಟು ಬರೋಣ. ನಡೀರಿ ಮುಂದೆ ನಡೀರಿ ಮುಂದೆ ಹ್ಞೂ ತೋರಿಸಿ.
ನಡಿ. ಇನ್ನೊಂದ್ ಸೀರೆ ಯಾವ್ದಾದ್ರು ತೋರ್ಸ್ಲಾ? ಲೈಟ್ ಹಾಕಲ್ಲ, ಕಾಣಲ್ಲ. ಇನ್ನೊಂದ್ ಸೀರೆ
ಸೊ ಅಂಗಡಿ ಯಾವುದಂತ ಕೇಳ್ತಿದ್ರಲ್ವ, ಮಾರುತಿ ಸಿಲ್ಕ್ಸ್ ಅಂತ ನೋಡಿ, ಇದೆ ಇದೆ. ಸೊ ಹಾಗೆ ಅವರು ಒಂದು ಕ್ಯಾಲೆಂಡ್ರ್ ಕೊಟ್ಟಿದ್ದಾರೆ, ಒಂದಲ್ಲ ಎರಡು ಕ್ಯಾಲೆಂಡ್ರ್ ಕೊಟ್ಟಿದ್ದಾರೆ.
ಇನ್ನೊಂದ್ ಸೀರೆ ಇದು.
ಪ್ರತಿ ತಿಂಗಳು ಚೇಂಜ್ ಆದಂಗೆ ಆದಂಗೆ ಸೀರೆಗಳು ನೋಡ್ಕೊಂಡು ಟೆಂಪ್ಟ್ ಆಗ್ಬಿಟ್ಟು ಬಂದು ತಗೊಳ್ಳಿ ಅಂದ್ಬಿಟ್ಟು ಪ್ರತಿಯೊಂದರಲ್ಲೂ ಸೀರೆಗಳೇ. ಅವ್ರ ಅಂಗಡಿ ಬೋರ್ಡು ಸೀರೆ ಬಟ್ಟೆ ಬೇರೆ ಪ್ರತಿಯೊಂದು ಹಾಕೋರೆ ನೋಡಿ ಈ ಥರ. ಇರಲಿ ಬಿಡಿ. ಸೊ ಇನ್ನೊಂದು ಸೀರೆ ಇದು, ಇದನ್ನು ಹೊಲೆ ಹಾಕಕ್ಕೆ ಹೋಗ್ತಾ ಇದ್ದಾರೆ.
ಹ್ಮ್ ಫುಲ್ ಬಿಚ್ಚಿ ತೋರ್ಸಕ್ಕಾಗಲ್ಲ.
ಹ್ಞೂ ಇದೆಲ್ಲ ಹೊಲ್ಸ್ಕೊಂಡ್ಮೇಲೆ ತೋರಿಸ್ಬೋದೇನೋ ಅಷ್ಟೇ.
ಹ್ಮ್ ಒಟ್ಟು ಇವಾಗ ನಾಲ್ಕು ಸೀರೆ ಹೊಲೆ ಕೊಟ್ಟು,
ತೋರಿಸಿ ನಾಲ್ಕು ಯಾವ್ದು? ಒಂದು
ಒಂದು, ಇನ್ನೊಂದಿದು,
ಹಾಂ ಅವತ್ತು ತೋರಿಸಿರಲ್ಲ ಇದು, ಗೊತ್ತಾಯ್ತು ಬಿಡಿ.
ಇದು,
ಹ್ಞೂ
ಆಮೇಲೆ ಮಾಮೂಲಿ ಇದೊಂದು ತಗೊಂಡಿದ್ದು,
ಹ್ಞೂ
ಆಮೇಲೆ ಇಲ್ಲ ಹೆಂಗ
ಇದೊಂದು ಡ್ರೆಸ್. ಓಕೆ ಹ್ಞೂ ಬನ್ನಿ ಹೋಗೋಣ. ಹೊಲೆ ಹಾಕ್ಬಿಟ್ಟು ಬರೋಣ. ಎಷ್ಟು ದುಡ್ಡು ಆಗ್ಬೋದು? ನಾಲ್ಕು ಜೊತೆ ತಗೊಂಡಿದ್ದೀರಾ.
ನೋಡೋಣ. ನಾನು ಅಷ್ಟಾಗಿ ಸೀರೆ ಹೊಲ್ಸ್ಕೊಂಡಿಲ್ಲ ಫ್ರೆಂಡ್ಸ್.
ಸಿಂಪ್ ಸಿಂಪಲ್ಲಾಗಿ ಹೊಲ್ಸ್ರಿ, ದುಡ್ಡು ಜಾಸ್ತಿ ಇಲ್ಲ ನಮ್ಮ ಹತ್ರ ಬಜೆಟು. ಆಮೇಲೆ ತುಂಬ ಡಿಸೈನು, ಒಂದೊಂದು ಡಿಸೈನ್ಗೆ ಎರಡು
ಇದುವರೆಗೂ ಮದ್ವೆ ಆದಾಗಿಂದ ನಾನು ಸೀರೆ ಹೊಲ್ಸಿದಿಲ್ಲ. ನಮ್ಮ ಚಿಕ್ಕಪ್ಪನ ಹತ್ರನೂ ಹೊಲ್ಸಿದ್ದೆ ಆ ಪ್ರೆಗ್ನೆನ್ಸಿ ಟೈಮಲ್ಲಿ, ದಿವ್ನ ಪ್ರೆಗ್ನೆನ್ಸಿ ಟೈಮಲ್ಲಿ ಅದು ಹೊಲ್ಸಿದ್ದು. ಇನ್ ಸೀರೆಗಳೇ ಹೊಲ್ಸಿಲ್ಲ ನಾನು.
ಅದು ಬಿಟ್ರೆ ಹ್ಞೂ
ಅದೇ ಲಾಸ್ಟ್ ಸ್ಯಾರಿ ನಾನು ಅಳತೆ ಕೊಟ್ಟು ಹೊಲ್ಸಿದ್ದು. ಅದು ಇವಾಗ ಆಗಲ್ಲ, ಅದಕ್ಕೋಸ್ಕರ ಮೈ ಅಳತೆನೆ ಕೊಟ್ಟು ಹೊಲ್ಸೋಣ ಅಂತ ಹೋಗ್ತಾ ಇದೀನಿ. ನೋಡೋಣ ಹೇಗಾಗುತ್ತೆ.
ಹೆಂಗೆ ಒದೆ ಬೀಳುತ್ತೆ ಅದನ್ನ ತಿರುಗಿಸಿದ್ರೆ? ತೆಗಿಯ ಒದೆ ಬೇಕಾ?
ನಾನು ದಿವಂಗ ಅದು ಮೀಶೋದಲ್ಲಿ ತಗೊಂಡಿದ್ದೆ ಒಂದು ಟೀ ಶರ್ಟು, ಎಷ್ಟು ಚೆನ್ನಾಗಿದೆಲ್ಲ,
ಹ್ಞೂ ಸೊ ಲಿಫ್ಟು ಕರೆಂಟ್ ಏನೋ ಹೋಗ್ಬಿಟ್ಟಿದೆ, ಅದರಿಂದ ಮೇಲ್ಗಡೆಯಿಂದ ಇಳ್ಕೊಂಡ್ ಬರ್ತಾ ಇದ್ದಾರೆ ನಮ್ಮ ಗಾನವಿ ಅವರು.
ಸಣ್ಣ ಆಗೋಯ್ತು
ಬರಬೇಕು, ಬಾಯ್ ಮಾಡ್ತಾ ಇದ್ದಾರೆ ಅವರು, ಖುಷಿ ಬೇಬಿ ಅವರು.
ಬಡಿಯೋದು.
ಇದು ಹ್ಞೂ ಏನಪ್ಪ?
ಸೊ ಬಟ್ಟೆ ಎಲ್ಲ ಹೊಲಾಕ್ಬಿಟ್ಟು ಬರ್ತಾ ಹಂಗೆ ಸ್ವಲ್ಪ ತರಕಾರಿ ಇರಲಿಲ್ಲ, ತಗೊಂಡ್ಬಿಟ್ಟು ನಮ್ಮ ದಿವ ಬಂದು ಕಾಯಿ ಕಾಯಿ ಅಂತ ಕೇಳ್ತಾನೆ ಇದ್ದ. ಅದಕ್ಕೆ ಎಳ್ನೀರು ತೊಗೊಂಬಂದಿದ್ದೀನಿ, ಒಂದು ಸ್ವಲ್ಪ ಕಾಯಿ ಅಂತಂದು ಅವ್ನು ತಿಂತಾನೆ ಇಷ್ಟಪಟ್ಟು ಅಂದ್ಬಿಟ್ಟು. ಹಾಗೆ ನಮ್ಮ ನವಿಯವರು ಅಗಸೆ ಬೀಜ ಕೇಳ್ತಾ ಇರೋ ತುಂಬ ದಿನದಿಂದ, ಏರಿಗೆ ತುಂಬ ಒಳ್ಳೇದು ಇದು ಅಂದ್ಬಿಟ್ಟು ಹಾಕೋತೀನಿ ಅಂತ ಅದಕ್ಕೋಸ್ಕರ ತರಿಸ್ಕೊಂಡಿದ್ದಾರೆ. ಎರಡು ಪ್ಯಾಕೆಟ್ ಕೊಡ್ತೀನಿ. ಹಾಗೆ ಬರ್ತಾ ಹಣ್ಣು ಬರೀ ಮೂವತ್ತು ರೂಪಾಯಿ ಇತ್ತು, ಬಟ್ ತುಂಬ ಹಣ್ಣಾಗ್ಬಿಟ್ಟಿದೆ. ನಮ್ಮ ದಿವ ಇಷ್ಟಪಟ್ಟು ತಿಂತಾನೆ ಅಂತ ತೊಗೊಂಡಿದ್ದೀನಿ ಅಷ್ಟೆ. ಹಾಗೆ ತರಕಾರಿ ಏನ ಅಂತ ಕೇಳ್ತಾ ಇದ್ದಾರೆ ನಮ್ಮ ನವಿಯರು. ಇಲ್ಲಿ ಹ್ಞೂ ಫಸ್ಟ್ ನಮ್ಮ ದಿವಂಗೆ ಎಳ್ಳಿ ಕಾಯಿ ಬೇಕಂತೆ, ಕೊಡು ಕೊಡು ಅಂತ ಇದ್ದಾನೆ. ಇಲ್ಲ ನೋಡಿ, ಇದೊಂದು ನುಸ್ಕೊಂಡ್ ಬರ್ತಾ ಇದೆ. ಬನ್ನಿ ಕಾಯಿ ಹೊಡ್ಕೊಡೋಣ ಇದಕ್ಕೆ. ಹಾಗೆ ಒಂದೆರಡು ಸ್ಟ್ರಾ ಹಾಕ್ಸ್ಕೊಂಬಂದಿದ್ದೀನಿ, ಇದನ್ನೇ ಹೊಡ್ಕೊಡೋಣ. ಕಾಯಿ ಇರೋಂಥದ್ದು, ಕಾಯಿ ಐತೆ ಇಲ್ವೋ ಗೊತ್ತಿಲ್ಲ, ಐತೆ ಇದರಲ್ಲಿ.
ನೋಡಿ ಫ್ರೆಂಡ್ಸ್, ಅವರಪ್ಪ ಅವ್ರ ಮಗ ಕಾಯಿ ಕಾಯಿ ಎಳ್ನೀರ್ ಅನ್ನಕ್ ಬರಲ್ಲ, ಕಾಯಿ ಕಾಯಿ ಅಂದ್ರೆಗೇನೆ ನೋಡಿ ಇಲ್ಲ ಆಗ್ಲೇನೆಯ ಕಾಯಿ ಇರೋದೇ ತಗೊಂಡಿದ್ರೆ ನನಗ್ ತುಂಬಾ ಇಷ್ಟ. ನನಗೆ ದಿವಿ
ಎರಡು ಕಾಯಿ ಇರೋದು, ಮೂರು ಗಂಜಿ ತಗೊಳ್ಳೋ.
ನೋಡಿ ಖುಷಿ ನೋಡ್ತವನೆ, ಅವನ್ ಪಕ್ಕ ಹೋಗಿ ಕುತ್ಕೊಳ್ಳಿದ್ದೀವ, ಪಕ್ಕ ಕಿತ್ಕೊತಾನೆ.
ಇದು
ಸುಮ್ನೆ ಹೋಗಿ ಕೂಡ್ ಕುತ್ಕೋದಿವಿ ನೋಡೋಣ.
ಕುಡಿಯವ ಬೇಡ, ಕುಡಿ ಮಗ ಬೇಡ.
ಪಾಪ
ಅದು ಕುಡಿಸ್ಬೋದಾ?
ಗೊತ್ತಿಲ್ಲ, ಕೇಳ್ಬೇಕು ಅಮ್ಮನ.
ಬಾ ಮಗನೇ ಕುಡಿ, ಬಾಯಲ್ಲಿ ನೀರು ಬಂದಿದೆ.
ಹ್ಮ್ ಕುಡೀರಿ ಅಪ್ಪ ಮಗ.
ಬಾ ಮಗನೇ.
ಹ್ಮ್ ನಾವೂನು ಕುಡ್ದಿಲ್ಲ ಮುದ್ದು ಈ ತರ.
ನೋಡಿ ಎರಡು ಇದು ಕುಡಿತಾವ. ಖುಷಿ ನೀನು ಕುಡಿಯಕ್ ಬರಲ್ಲ ಸುಮ್ಮನಿರವ. ನೋಡಿ ಗೈಸ್, ಕಾಯಿನೆಲ್ಲ ತಿಂದ್ಬಿಟ್ಟು ಇನ್ನೂ ಒಂದು ಕಾಯಿ ಬೇಕು ಅಂತ ಓಡಾಡ್ತಾ ಇದ್ದಾನೆ. ಕೊಡಲ್ಲ ಆದ್ರೆ ಅವನಿಗೆ ಸಾಕು ಒಂದೇ ಕಾಯಿ. ಏನ್ ಮಾಡ್ತಾ ಇದ್ದೀರಿ?
ಮ್ಯಾಗಿ
ಹಾಗೆ ಈ ಡ್ರೆಸ್ಸಲ್ಲಿ ಸಣ್ಣ ಕಾಣಿಸ್ತಾ ಇದ್ದೀನಿ ಅಂತ ಖುಷಿ ಖುಷಿಯಾಗವ್ರೆ. ಸಣ್ಣ ಇದಾರೋ ಇಲ್ಲೋ ಗೊತ್ತಿಲ್ಲ,
ಎಂತದಲ್ಲ
ಸಣ್ಣ ಆಗಿಲ್ಲ ಇನ್ನು. ನೀವು ತುಂಬ ಬೇಕು ಟೈಮು, ಒಂದು ಮೂರು ತಿಂಗಳು ಒಂದು ಆರು ತಿಂಗಳಾದ್ರು ಟೈಮ್ ಹಿಡಿಯುತ್ತೆ. ಒಂದು ವರ್ಷ ತಗೊಂಡಿದ್ದೀರಾ ಇಷ್ಟು ದಪ್ಪ ಆಗಕ್ಕೆ? ಸಣ್ಣ ಆಗಕ್ಕೆ ಹದಿನೈದು ದಿನ ಆಗ್ಬಿಟ್ರೆ ಆಗುತ್ತಾ? ಒಂದು ಟೈಮ್ ತಾಳತ್ತೆ, ಒಂದು ಆರು ತಿಂಗಳು. ಸೊ ನಮಗೋಸ್ಕರ ಇಪ್ಪಿ ನೂಡಲ್ಸ್ ಮಾಡ್ತಾ ಇದ್ದಾರೆ.
ಇದು ಎರಡಾಯ್ತು ಒಂದಾಯ್ತು ಗೊತ್ತಿಲ್ಲ.
ನಾ ನಮ್ಗೆ ಯಾವುದನ್ನು ಕಟ್ಟು ಗಿಟ್ಟು ಏನಿಲ್ಲಪ್ಪ, ಚೆನ್ನಾಗಿ ತಿನ್ಬೇಕು, ಚೆನ್ನಾಗಿ ಕೆಲಸ ಮಾಡೋಕಷ್ಟೇ. ಅದು ಇದು ಕಟ್ಟು ಗಿಟ್ಟಿಲ್ಲ, ಚೆನ್ನಾಗಿ ತಿಂತೀವಿ ನಾವು. ಇವ್ರ ಥರ ಡಯಟ್ ಗಿಯಟ್ ಮಾಡಲ್ಲ ನಾವು. ಎಷ್ಟೇ ತಿಂದರೆ ನಾವು ದಪ್ಪ ಆಗಲ್ಲ.
ಹ್ಞೂ, ಒಬ್ರೊಬ್ರು ಎಷ್ಟೇ ತಿನ್ಲಿ ದಪ್ಪ ಆಗಲ್ಲ, ನಾವು ಕಡಿಮೆ ತಿನ್ನಕ್ ಹೋಗ್ಲಿ ಸ ದಪ್ಪ ಆಯ್ತಿ.
ಹ್ಞೂ ಹ್ಞೂ ಸೊ ಒಬ್ಬೊಬ್ರು ದಪ್ಪ ಆಗಕ್ಕೆ ಎಷ್ಟು ಟ್ರೈ ಮಾಡ್ತಾ ಇರ್ತಾರೆ ಗೊತ್ತಾ, ಅವ್ರು ದಪ್ಪ ಆಗಲ್ಲ ನೋಡಿ. ಗೊತ್ತು ಏನೇ ಗೈಸ್, ಇವಳು ಬೇಕಾ ಬಿಟ್ಟಿ ಮಾಡ್ಕೊಡ್ತಾ ಇದ್ದಾಳೆ. ಈ ಥರ ನಾವು ಮ್ಯಾಗಿ ಮಾಡೋದು.
ನೀನ್ ನೋಡ, ಮ್ಯಾಗಿ ಮಾಡ್ತೀನಿ.
ಇದು ಬೇಕಾ ಬಿಟ್ಟಿ ಅಂದ್ರೆ ನಮ್ ಕಡೆ. ಯಪ್ಪ ನೋಡಿ ನೋಡಿ ಮುರಿತಾ ಇರೋದ ರೀ. ಫಸ್ಟ್ ನೀರ ಚೆನ್ನಾಗಿ ಕುದಿಸ್ಕೋಬೇಕು, ಆಮೇಲೆ ಆ ಮ್ಯಾಗಿ ಹಾಕ್ಬೇಕು, ಆಮೇಲೆ ಲಾಸ್ಟಲ್ಲಿ ಪುಡಿ ಹಾಕ್ಬೇಕು.
ನೀವು ಸುಮ್ನಿರಿ, ನಮ್ಗೆ ನಿಮ್ಗೆ ಯಾಕೆ ನಾನ್ ಮಾಡ್
ಇದನ್ನ ನಮ್ ಕಡೆ ಬೇಕಾ ಬಿಟ್ಟಿ ಅಂತಾರೆ.
ನಿಮ್ ನಿಮ್ಗೆ ಯಾಕೆ
ಅವನಿಗೊಂದು ಪೀಸ್ ಕೊಡ್ತಿಂತ ನಂಗೆ ಖಾಲಿದ ಸಪ್ಪ
ಹೊಟ್ಟೆ ನೋವು ಬರುತ್ತೆ.
ಎಂಥದ್ದು ಬರಲ್ಲ.
ಟಿವಿ ನ್ಯೂಸ್ ಅಲ್ಲೆಲ್ಲ ಬ್ಯಾನ್ ಮಾಡಕ್ ಇರ್ತಾನೆ ಇದನ್ನ ಮ್ಯಾಗಿ, ಇದನ್ನೆಲ್ಲ ಮ್ಯಾಗಿ.
ಹ್ಮ್ ಜಮಾನ್ದಲ್ಲಿ ಜಮಾನ್ದಲ್ಲಿ ಹೋಗಲ್ಲ. ಮಾಡಿ ಹೊಟ್ಟೆ ಹಸಿದೈತಿ ನಾನು.
ನಿಮಗ್ ಜಮಾನ ನಮ್ಗೆ ಇವಾಗ್ಲೇ
ನೋಡಿ ಗೈಸ್, ಈ ಥರ ಇವಳು ಲೆಕ್ಕ ಇಲ್ಲ ಪಕ್ಕ ಇಲ್ಲ, ಮೊಬೈಲ್ ಬೀಳ್ತಾ ಇದೆ. ಈ ಥರ ಹಾಕಿದ್ರೆ ನೀರು ಹೆಂಗೆ ಹಾಕ್ತಾಳೆ, ಎಷ್ಟು ನೀರು ಹಾಕ್ಬೇಕು, ಆಮೇಲೆ ಇದನ್ನ ಎಷ್ಟು ಪುಡಿ ಹಾಕ್ಬೇಕು ಗೊತ್ತಿಲ್ಲ. ಸುಮ್ಮನೆ ಹಿಂಗೆ ಮುರಿದ್ಲು ಹಾಕಿದ್ಲು, ನೀರು ಎಷ್ಟು ಹಾಕ್ಬೇಕು ಅನ್ನೋದು ಗೊತ್ತಿಲ್ಲ, ಆ ಪೌಡ್ರ್ ಎಷ್ಟು ಹಾಕ್ಬೇಕು ಅನ್ನೋದು ಗೊತ್ತಿಲ್ಲ. ಈಗ ಆ ಪ್ಯಾಕೆಟಲ್ಲಿ ಎಷ್ಟಿದೆ, ಅದು ಪ್ಯಾಕೆಟ್ ಎಷ್ಟಿದೆ ಅಂತ ಲೆಕ್ಕ ಮಾಡ್ತಾ ಇದ್ದಾಳೆ. ಕರ್ಮ.
ತುಂಬಾ ದಿನ ಆಗ್ಬಿಡೈತೆ ಫ್ರೆಂಡ್ಸ್ ನಾನು ಮಾಡಿ ಮ್ಯಾಗಿನ
ಹ್ಮ್ ಹ್ಮ್ ಮಾಡಿ ತುಂಬಾ ದಿನ ಆಗೈತೆ, ತಿಂದಿದೀಯ ತಾನೆ?
ತಿಂದು ಇಲ್ಲ.
ಹಂಗಾರೆ ಮರ್ತೋಗ್ಬಿಡ್ತೀರಾ?
ಹ್ಮ್ ನಾವ್ ತಿಂದೋಗಿದ್ದೆಲ್ಲ ಮರ್ಯಾದೆಯ.
ನೋಡಿ ಇವಾಗ ಇನ್ನೊಂದು ಪ್ಯಾಕೆಟ್ ಹಾಕ್ತಾ ಇದ್ದಾರೆ, ಹಾಕ್ಬೇಕು ಅಂತ. ಅದರಲ್ಲಿ ನಾಲ್ಕು ಇನ್ನೇ ಇನ್ನಿದೆ ಮ್ಯಾಗಿ. ಈ ಥರದ ಪ್ಯಾಕೆಟ್ ಬಂದು ಮಸಾಲೆ ಆರಿದೆ ಅಂತೆ, ಅದಕ್ಕೆ ಇನ್ನೆರಡು ಹಾಕಿ ಅಂತ ಹಾಕ್ತಾ ಇದ್ದೀನಿ.
ಓ
ಅದಕ್ಕೆ ಯಾವತ್ತೂ ಮ್ಯಾಗಿನ ಲೆಕ್ಕ ಪಕ್ಕವಾಗಿರ್ಬೇಕು. ಈ ಥರ ದೊಡ್ಡ ಪ್ಯಾಕೆಟ್ ಅಂದ್ರೆ ಹಿಂಗೆ ಪುಡಿ ಆಗಿ ಪುಡಿ ಆಗ್ಬಿಟ್ಟೈತಾ, ಎಷ್ಟು ಹಾಕ್ಬೇಕು ಏನು ಅಂತ ಗೊತ್ತಿಲ್ಲದಲ್ಲೇ ಈ ಥರ ಆಗಿದೆ ನಮ್ದು. ದಿವಾ ತಿಂದಿದ್ದಾನೆ, ಇನ್ನೂ ಬೇಕು ಕಾಯಿ ಅಂತ ಇದ್ದಾನೆ. ಕಾಯಿ ತಗೊಂಡು ಬುರ್ಡೆ ಹೊಡಿತೀನಿ ಇವಾಗ ನಿಮಗೆ ಕೇಳಿದ್ರೆ ಕಾಯಿ ಗೀ ಅನ್ಕೊಂಡು. ಅಲ್ಲ ಗೈಸ್, ಈ ಮಕ್ಳುಗಳು ಎಷ್ಟೇ ತಿಂದ್ರು ಇನ್ನೂ ಬೇಕು ಬೇಕು ಅಂತವಲ್ಲ.
ಅದು ಜಾಸ್ತಿ ಏನು ಗೊತ್ತಾ ಫ್ರೆಂಡ್ಸ್, ನಮ್ಮನೇಲಿ ತಿಂದಿದ್ರು ಮಕ್ಳು ನಾನು ತುಂಬಾ ಜನ ನೋಡ್ಬಿಟ್ಟಿದೀನಿ.
ಹ್ಮ್ ಹಾ
ಅವ್ರ ಮನೇಲಿ ಏನೇ ಕೊಟ್ಟು ತಿಂದ್ರು ಅಮೃತ ಮಾಡ್ಕೊಟ್ರು ಬೇರೆಯವ್ರ ಮನೆಗೆ ಹೋದಾಗ ಅನ್ನ ಏನಾರ ಒಂದ್ ಅಂದೆ ಅಂತಾರೆ.
ಕೇಳೇ ಕೇಳ್ತಾವಲ್ಲ ಹಂಗೆ ನಮ್ಮನೆ ಮಕ್ಕಳು.
ಏನೋ ಚಿಂಚೋಯ್ತು ನಮ್ ಖುಷಿ. ಅಯ್ಯೋ ಅಯ್ಯೋ ಖುಷಿ ನೋಡೆ ನಮ್ ಖುಷಿ.
ಇವನ್ ಒಂಥರ ವಾಯ್ಸ್ ಚೆನ್ನಾಗಿದೆ ಗೈಸ್. ಇವನ್ ವಾಯ್ಸೇ ಬೇರೆ, ಇವನ್ ವಾಯ್ಸೇ ಬೇರೆ, ಡಿಫ್ರೆನ್ಸ್ ಇದೆ. ಅವನು ಆಡ್ತಾನಲ್ಲ, ಬರುತ್ತಲ್ಲ ವಾಯ್ಸ್ ಗೊತ್ತಾಗುತ್ತೆ ಅದ್ರಲ್ಲಿ.
ಏನಮ್ಮ ಆ
ಪನ್ನೀರು ಪನ್ನೀರು ಅಂತ ಇದೆ ನೋಡಿ ಗೈಸ್. ಯಪ್ಪ, ಈ ಮಕ್ಳಿಗೆ ಇಷ್ಟು ವಯಸ್ಸಿಗೆ ಹೆಂಗ್ ಗೊತ್ತಾಗುತ್ತೆ? ಪನ್ನೀರ್ ತಗೊಂಬಂದಿದ್ ನಮ್ ದೇವಂಗೋಸ್ಕರ ಮಾಡ್ಕೊಡ್ರಿ ಅಂತವ. ಪನ್ನೀರು ಪನ್ನೀರ್ ಅಂತ ಕೇಳ್ತಾ ಇದ್ದಾನಲ್ಲಿ. ಯಪ್ಪ, ನಾವು ಮಾತಾಡಿದ್ ಹೆಂಗ್ ಗೊತ್ತಾಗುತ್ತೆ? ಅವನು
ಹ್ಞೂ ಇವನಿಗೆ ಗೊತ್ತೇ ಇಲ್ಲ, ಅದನ್ನ ತಿನ್ಸೇ ಇಲ್ಲ ನಾವು ಜಾಸ್ತಿ ಅವನಿಗೆ.
ಹಾ ಪನ್ನೀರ್ ಗೊತ್ತೇ ಇಲ್ಲ, ನಾವು ಮಾತಾಡ್ತಿದ್ದು ಪನ್ನೀರ್ ತಂದ್ಕೊಡ್ರಿ, ನೀವು ಅವತ್ತು ಮಾಡಿದ್ರಲ್ಲ ಅಂತ. ನೋಡಿ ಇವಾಗೆಲ್ಲ ಕೊಡಿ ಅಂತ ನೋಡಿ ಇಲ್ಲಿ ಮ್ಯಾಗಿ ರೆಡಿ ಆಗ್ತಾ ಇದೆ. ಮ್ಯಾಗಿ ಅಲ್ಲ, ಇಪ್ಪಿ ನೂಡಲ್ಸ್.
ಹ್ಮ್
ಇದೊಂದೇ ಇಷ್ಟಪಡ್ತೀನಿ ನಾನು.
ನಂಗೆ ಇಷ್ಟನೇ ಇಲ್ಲ. ಫಸ್ಟ್ ಇಷ್ಟ ಮ್ಯಾಗಿ ಇಷ್ಟ
ನಮ್ಮ ನವಿಗೆ ಇಷ್ಟ ಇಲ್ಲ, ನಮ್ಮ ನವಿಗೆ ಮೊಟ್ಟೆ ಹಾಕ್ಬಿಟ್ಟು ಅವತ್ತು ಮಾಡಿಕೊಟ್ಟಿದ್ದೆ, ಅದು ತುಂಬ ಇಷ್ಟಪಟ್ಟಿದ್ರು.
ಹ್ಞೂ ಚೆನ್ನಾಯ್ತು ಅವತ್ತು.
ಹ್ಞೂ ಇನ್ನೊಂದಿನ ಮಾಡಿಕೊಡ್ಬೇಕು.
ಮೊಟ್ಟೆ ಐತೆ ರೀ ಇವಾಗ್ಲೂ.
ಹೌದಾ? ಆದರೆ ಇವಾಗ ಸದ್ಯಕ್ಕೆ ಇಂಟ್ರೆಸ್ಟ್ ಇಲ್ಲ ಮಾಡೋಕ್ಕೆ.
ಹ್ಮ್ ಯಾರೇ ಹಾಕ್ಬಿಟ್ಟಿದ್ಯಲ್ಲ.
ಹಾಗೆ ಬ್ಲೌಸು ಹೊಲಾಕ್ಬಿಟ್ಟು ಬಂದಿದ್ವಲ್ಲ, ಒಂದು ಟೆನ್ ಡೇಸ್ ಅಲ್ಲ, ಟೆನ್ ಡೇಸ್ ಅಲ್ಲ, ಒಂದು ವೀಕ್ ಟೈಮ್ ತಗೊಂಡಿದ್ದಾರೆ. ಸೊ ಯಾವ ಡಿಸೈನು ಏನು ಬಂದಾಗ ತೋರಿಸ್ತೀವಿ. ಎಷ್ಟು ಅಮೌಂಟು ಅಂದರೆ ಒಂದಕ್ಕೆ ತೌಸಂಡ್ ಫೈವ್ ಹಂಡ್ರೆಡ್ ಏನೋ ಹೇಳಿದ್ದಾರೆ. ಮೂರರಿಂದ ನಾಲ್ಕೂವರೆ ಸಾವಿರ. ಇನ್ನೊಂದು ಲೆಹಂಗ ಒಂದು ಸಾವಿರ ಏನೋ ಹೇಳಿದ್ದಾರೆ. ವರ್ಕ್ ಮೇಲೇನೋ ಹೋಗುತ್ತಂತೆ ಅಮೌಂಟು. ಸೊ ಟೋಟಲ್ ಆರು ಸಾವಿರ ಹೇಳಿದ್ದಾರೆ. ನೋಡೋಣ ಡಿಸ್ಕೌಂಟ್ ಏನಾರು ಮಾಡ್ತಾರೆ, ಎಷ್ಟು ಮಾಡ್ಕೋತಾರೆ ಏನು ಅಂತ. ನಾಲ್ಕು ಜೊತೆಗೆ ಎಷ್ಟು ತಗೋಬೋದು ನೋಡೋಣ. ಅಮೌಂಟ್ ಏನೋ ಜಾಸ್ತಿ ಆಯಿತು ಅನ್ನಿಸ್ತಿತ್ತು ನನಗೇನೋ. ಅವರಿಲ್ಲ ಸರ್, ವರ್ಕ್ ಮೇಲೆ ಅದು ಅಮೌಂಟ್ ಹೋಗುತ್ತೆ, ನೀವು ಬರೀ ಪ್ಲೈನ್ ಹೊಲ್ಸ್ಕೊಳ್ಳಿ ಫೋರ್ ಹಂಡ್ರೆಡ್ ರುಪೀಸ್ ಅಂತ ಹೇಳಿದ್ರು. ನಮ್ಮ ನವೀನ್ ಕೇಳಿದೆ ಪ್ಲೈನ್ ಹೊಲ್ಸ್ಕೊಳ್ಳಿ ಅಂತ, ಮಾಡ್ತಾ ಇರೋದು ಮದುವೆಗೆ ಒಂದ್ಸಲ ಯಾಕ್ರಿ ಅಂತವ. ಸೊ ಹಾಗೆ ಇನ್ನೊಂದು ಮದುವೆ ಯಾರ್ದು ಏನು ಅಂತ ಕೇಳ್ತಾ ಇದ್ರಿ. ಸೊ ನಮ್ಮಲ್ಲೊಂದು ಅಜ್ಜಿ ಇತ್ತಲ್ಲ, ನಮ್ಮ ಹಳೆ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬರ್ಗೆ ಗೊತ್ತು, ಅಜ್ಜಿಯ ಮಗನ ಮಗಳದು.
ಮಗಳಿಗೆ
ಸೊ ಅಂದರೆ ನನಗೆ ಸೋದರ ಮಾವ. ಸೊ ತುಂಬ ಜನಕ್ಕೆ ಗೊತ್ತು, ಗೊತ್ತಿಲ್ಲದವ್ರಿಗೆ ಹೇಳ್ತಾ ಇರೋದು.
ಮಗಳು
ಜನವರಿ ಇಪ್ಪತ್ತೇಳು ಇಪ್ಪತ್ತೆಂಟಕ್ಕೆ. ಸೊ ಎಲ್ಲರೂ ಮದುವೆಗೆ ಬನ್ನಿ ದಯವಿಟ್ಟು. ಸೊ ನಾಗರ ನವಿಲೆ ಅಂತ ತಿಪ್ಟೂರ್ ಹತ್ರ ಬರುತ್ತೆ.
ಎಲ್ಲಿ ಅಡ್ರೆಸ್ ಹೇಳಿ?
ಕಾರ್ಡು ಬೇಕಾದ್ರೆ ತೋರಿಸ್ತೀವಿ ಯಾವ ರೀತಿ ಇದೆ ಅಂತ. ಕಾರ್ಡು ಅಂದರೆ ಹ್ಞೂ ಬನ್ನಿ.
ಅಲ್ಲ ಈಗ ತಗೋತೀನಿ ಇಟ್ಕೊಳ್ಳಿ.
ಇದೇ ಮಂತು ಇಪ್ಪತ್ತೇಳು ಇಪ್ಪತ್ತೆಂಟಕ್ಕೆ ಮದುವೆ, ನಾಗರನವಿಲೆ ದೇವಸ್ಥಾನದ ಹತ್ರ ಕಲ್ಯಾಣ ಮಂಟಪದಲ್ಲಿ. ಸೊ ಎಲ್ಲರನ್ನೂ ಈ ಮುಖಾಂತರ ಮದುವೆ ಕರೀತಾ ಇದ್ದೀವಿ. ತೋರಿಸ್ತಾ ಇದ್ದೀವಿ. ಸ್ವಲ್ಪ ಕಾರ್ಡ್ ಕೊಡೋದು ಇದೆ, ಕೊಡಬೇಕು ನೆಕ್ಸ್ಟ್ ವೀಕಲ್ಲಿ ಹೋಗ್ಬಿಟ್ಟು.
ಹ್ಮ್
ಕಾವ್ಯ ಮತ್ತು ಕಿರಣ್ ಅಂತ ಹುಡುಗ ಹುಡುಗಿ ಹೆಸರು.
ಉಲ್ಟಾ ಪಲ್ಟಿ ಕಾಣ್ತಲ್ಲ ಅಂತ.
ಇಪ್ಪತ್ತೇಳು ಇಪ್ಪತ್ತೆಂಟಕ್ಕಲ್ಲ,
ಹ್ಮ್
yes, twenty seven twenty eight. So ಹೋಗ್ಬೇಕು ನಾವು ಒಂದು ಇಪ್ಪತ್ತನೇ ತಾರೀಕು ಹೋಗ್ತೀವಿ ಅನ್ಸುತ್ತೆ ಊರಿಗೆ.
ಇಪ್ಪತ್ತೆಂಟಕ್ಕೆ ಮದ್ವೆ.
ಇಪ್ಪತ್ತು ಇಪ್ಪತ್ತೆರಡಕ್ಕೆ ಹೋಗ್ತೀವಿ ಊರಿಗೆ. ನೋಡೋಣ ಯಾವಾಗ ಆಗುತ್ತೆ ಅವಾಗ. ಒಂದು ವೀಕ್ ಮುಂಚೆನೇ ಹೋಗಬೇಕು. ಹೋಗ್ಬಿಟ್ಟು ಮದುವೆ ಏನೇನು ಮಾಡ್ತಾರೆ ಏನೇನು ಅಂತ ನಮ್ಮ ನವಿಯವರು ವೀಡಿಯೋ ಮಾಡಿ ತೋರಿಸ್ತಾರೆ ನಿಮಗೆ. ಗೊತ್ತಿಲ್ಲ, ಊರಿಗೆ ಹೋದಾಗ ಯಾವಾಗಲೂ ವೀಡಿಯೋ ಮಾಡಿಲ್ಲ
ಇಲ್ಲ ಮಾಡ್ತೀನಿ. ನಾವ್ ಏನಂದ್ರೆ ಅವ್ರ ಮನೆ ಪರ್ಮಿಷನ್ ಕೊಟ್ರೆ ಸಾಕು ನನಗೆ. ನಮ್ ನಮ್ಮ ಅತ್ತೆ ಮಾಮ ಅವ್ರ ಪರ್ಮಿಷನ್ ಕೊಟ್ರೆ ಸಾಕು ನನಗೆ ಮಾಡ್ಕೊಳ್ಳಿ ಅಂತ.
ಅವ್ರು, ಅವತ್ತೇನೆ ಹೇಳಿದ್ದಾರೆ.
ಅದಕ್ ಹಂಗಿದ್ರೆ ಅವ್ರ ಮನೇಲಿ ಪರ್ಮಿಷನ್ ತಗೊಂಡ್ ಮಾಡ್ಬೇಕಲ್ವಾ?
ಸೊ ನಮ್ಮಲ್ಲಿ ನಮ್ಮನೇಲಿ ಏನನ್ನಲ್ಲ ಗೈಸ್, ಇವ್ರ ಅಪ್ಪ ಅಮ್ಮನೇ ವಿಡಿಯೋ ಬೇಡ.
ಒಬ್ರೊಬ್ರಿಗೆ ಇಷ್ಟ ಇರುತ್ತೆ, ಒಬ್ರೊಬ್ರಿಗೆ ಇಷ್ಟ ಇಲ್ಲ. ನಮ್ಮ ಅಪ್ಪ ಅಮ್ಮನ ಏನು ಅನ್ನಲ್ಲ ಇವಾಗ.
ಹೌದಾ? ಮುಂಚೆ ಥರ ಇಲ್ಲ, ಬದಲಾಗಿದ್ದಾರೆ. ಆದರೆ ಇವಳು ಅವ್ರು ಏನಾರು ಅನ್ಕೋತಾರೆ ಅಂತ ಮಾಡೋಕ್ಕೋಗಲ್ಲ.
ರೀ
ಮ್ಯಾಗಿಯಲ್ಲಿ ಬೇಯ್ತಾ ಇದ್ದೆ ನೋಡ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ. ಟೂ ಮಿನಿಟ್ಸ್ ಮ್ಯಾಗಿಲ್ವಾ? ಹಿಂಗೆ ವಿಡಿಯೋ ಮಾಡ್ಕೊಂಡು ಮಾಡ್ಕೊಂಡು ತುಂಬ ಹೊತ್ತಾಗ್ಬಿಟ್ರೆ
ಸೀಸ್ಬಿಟ್ಟಿದೀನಿ ನಾ ತುಂಬಾ ಸಲ ಅದೇ ತರ.
ಸೀದೋಗ್ಬಿಡು.
ಕೆಳಗಡೆ ಬಿಟ್ರೆ ಆಟ ಆಡು.
ನೈಂಟಿ ಪರ್ಸೆಂಟ್ ರೆಡಿ ಆಗಿದೆ. ಸೊ ಇವಾಗ ಮ್ಯಾಗಿ ತಿನ್ಬೇಕು, ಬನ್ನಿ.
ಮದ್ವೆಗೆ ಇನ್ನು ಬಟ್ಟೆ ತಗೊಂಡಿಲ್ಲ ಫ್ರೆಂಡ್ಸ್, ಇವ್ರಿಗೆಲ್ಲ ತಗೋಬೇಕು, ಅದೊಂದ್ ತಲೆನೋವೈತೆ ನನಗಂತೂ. ಏನಾರ ಒಂದ್ ತಗೊಂಡ್ರೆ ಫ್ರೆಂಡ್ಸ್, ನಾನು ಹೊರ್ಗಡೆ ಗಿಂತ ಇಲ್ಲಿ ಮೀಶೋದಲ್ಲಿ ಕಡಿಮೆ ಸಿಗುತ್ತೆ ಅಂತ ತಗೊಂಡ್ರೆ ಇವ್ರು ಯಪ್ಪ.
ಅಲ್ಲ ಗೈಸ್, ಏನು ಗೊತ್ತಾ ಗೈಸ್, ಎರಡ್ ಸಾವಿರ ರೂಪಾಯಿನ ಐಟಮ್ಸ್ ತಗೊಂಡಿದ್ದಾಳೆ ಮೀಶೋದಲ್ಲಿ. ಅದು ಕೈಗೆ ಉಂಗ್ರ ತರದ್ದು, ಕಾಲಿಗೆ ಉಂಗ್ರ, ಸರ ಅಂತೆ ಎಲ್ಲ. ಅವೆಲ್ಲ ಏನಕ್ಕೆ ಬೇಕು ಗೈಸ್? ಹೋಗಿ ಮದುವೆ ಮುಗಿಸ್ಕೊಂಡ್ ಬರೋದಕ್ಕೆ ಎಲ್ಲ ಹೆಂಗ್ ಹಾಕೊಂಡಿರ್ತಾರೆ, ನಾನು ಹಂಗೆ ಇರ್ಬೇಕು.
ಏನಾಗುತ್ತೆ ಫ್ರೆಂಡ್ಸ್, ನಾವು ಚಿನ್ನದ್ ಕೇಳಲ್ಲ, ಆರ್ಟಿಫಿಷಿಯಲ್ ಆರ ಕೇಳ್ತೀವಲ್ಲ,
ಹೋಗ್ರಿ ರೀ, ಅದ್ ಹಾಕೊಂಡು ವೇಸ್ಟು. ಒಂದೇ ಸಲ ಗೈಸ್ ಅದು ವೇಸ್ಟ್, ಎರಡ್ ಸಾವಿರ ರೂಪಾಯಿ ವೇಸ್ಟ್.
ಯಾಕೆ ವೇಸ್ಟ್ ಆಗುತ್ತೆ? ಮತ್ತೆ ಅದ್ ಯೂಸ್ ಮಾಡ್ಬೋದು ಇನ್ನೊಂದ್ಸಲಿಗೆ.
ನೀನ್ ಎಷ್ಟು ತಗೊಂಡಿದ್ದೀಯ ಮೀಶೋದಲ್ಲಿ ಅಂತ ಐಟಮ್ಸ್ ಏನ್ ಮಾಡಿದ್ಯಾ ಎಲ್ಲ ತೋರ್ಸು, ಎಲ್ಲ ತೋರ್ಸಪ್ಪ.
ಐತೆ, ತೋರ್ಸ್ಲಾ? ಬನ್ನಿ ತೋರ್ಸಿನಿ.
ಇದೆಲ್ಲ
ಒಂದೇ ಒಂದಿನ ಫುಲ್ಲು ಇಟ್ಕೊಂಡಿರ್ತೀನಿ ಫ್ರೆಂಡ್ಸ್.
ಇದೆಲ್ಲ ಓಳು ಗೈಸ್. ಯಪ್ಪ, ತುಂಬಾ ವೇಸ್ಟ್ ಮಾಡಿದ್ದಾಳೆ ಇದೇ ತರ ತಗೊಂಡ್ ತಗೊಂಡ್ ತಗೊಂಡ್. ಒಂದ್ ಸ್ವಲ್ಪ ಮನಿನ ಅಂದ್ರೆ ಯೂಸೇ ಮಾಡಲ್ವಲ್ಲ ನೀನು?
ನಿಜ ನಮ್ಮದು ಯೂಸ್ ಮಾಡ್ತೀನಿ. ಇವಾಗ ಏನಂದ್ರೆ ಯೂಸ್ ಮಾಡ್ತೀನಿ,
ಹಾಕ ಡೈಲಿ ಹಾಕೋ. ಹ್ಞೂ ನೋಡಿ ಗೈಸ್, ಇದು ಕಾರಣ ಇದು ಅಂತ ಹೇಳ್ತಾಳೆ.
ಮಕ್ಳು ಬಿಡೋದೇ ಇಲ್ಲ ಫ್ರೆಂಡ್ಸ್.
ಮತ್ತೆ ತಗೊಳ್ಳೋದು ಏನಕ್ಕೆ?
ಇಲ್ಲ ಫ್ರೆಂಡ್ಸ್, ನಾನು ಯಾವಾಗ್ಲೂ ಹಾಕೊಂಡ್ ಹಾಕೋತೀನಿ.
ಹಾ,
ಅಂದ್ರೆ ನಂಗೆ ಇಷ್ಟ ಆಗ್ಬೇಕದಲ್ಲ, ಆ ಆ ಟೈಮಲ್ಲಿ ಹಾಕೊತೀನಿ ನಾನು.
ಅಷ್ಟೊತ್ತಿಗೆ ಇವಳು ದಪ್ಪ ಆಗಿರ್ತಾಳೆ, ಸಣ್ಣ ಆಗಿರ್ತಾಳೆ, ಆಗಲ್ಲ ಮುದ್ದು.
ಇಲ್ಲ ಎಂತಾದ್ರೂ ಇಲ್ಲ, ಸಣ್ಣ ಆಯ್ತು ಹೇಳಿ ಹೇಳಿನೇ ಫ್ರೆಂಡ್ಸ್. ನಾವು ಇವಾಗ ಹೊರಗಡೆ ಹೋಗಿದ್ದು, ಮುದ್ದು ಚಿಕನ್ ರೋಲ್ ತಿಂತೀಯ ನಮ್ಮದು ಅಂತ ಕೇಳಿದ್ರೆ ಬೇಕು ಬೇಕು ಅದು ಚಿಕನ್ ರೋಲ್ ಅಂಗಡಿ ಹತ್ರ ಹೋಗಿ ನಿಲ್ಸ್ಕೊಬಿಟ್ಟಿ.
ಸುಮ್ನೆ ಕೇಳ್ದೆ. ಹ್ಮ್, ಅವಳು ಎಷ್ಟು ಕೆಪಾಸಿಟಿ ಐತೆ ತಡ್ಕೊಳ್ಳೋದು.
ಅದು ಒಂಥರ ಅನ್ಸ್ಬಿಡುತ್ತೆ ನನಗೆ.
ಹಾ, ಮತ್ತೆ ಡಯಟ್ ಮಾಡೋರು ತಡ್ಕೋಬೇಕು ಅವೆಲ್ಲ. ಸೊ ಓಕೆ ಗೈಸ್, ಇವಾಗ ಬನ್ನಿ. ಇದು ಚಿಕ್ಕ ತಪ್ಪಲಿ. ಈ ತಪ್ಪಲಿ ತುಂಬಾ ಆಲ್ಮೋಸ್ಟ್ ಇದೆ, ನೋಡಕ್ ಮಾತ್ರ ಸೂಪರ್ ಆಗಿ ಕಾಣಿಸ್ತಾ ಇದೆ. ಬನ್ನಿ ತಿನ್ನೋಣ. ಬರ್ತೀರೇನ್ರಿ ತಿನ್ನೋಕೆ?
ಬೇಡ, ಇವರೇ ಹೇಳ್ತಾರೆ ಅದು ಮೈದೆಯಿಂದ ಮಾಡೋದು ಮುದ್ದು ಬೇಡ ಅಂತ.
ಹ್ಮ್, ಸೊ ಅದರಿಂದ ನಾನು ಒಬ್ಬನೇ ತಿಂತೀನಿ. ನೋಡಿ ಗೈಸ್, ಕಿತ್ಲೆ ಹಣ್ಣು ತಗೊಬಂದಿದ್ದಲ್ಲ, ಅವನಿಗೆ ಪಾಪ ಕೊಡ್ತಾ ಇದ್ದಾರೆ.
ರೀ ನೋಡಿ ಇಲ್ಲಿ,
ಇವನು ಪಿಚಕ್ ಮಾಡ್ಬಿಟ್ಟು
ಹ್ಞೂ ನಾನ್ ತಿನ್ಬೇಕಂತ ಇದನ್ನ ಅಮ್ಮ ತಿನ್ನು ಅಮ್ಮ ತಿನ್ನು ಅಂತ ಕೊಡೋದು.
ಅದ್ ರಸ ಕುಡ್ಕಂಡ. ಹಾ, ಮ್ಯಾಗಿ ಬೇಕೆ ಮಗನೇ? ಮ್ಯಾಗಿ ಬೇಕಾ? ಮಕ ನೋಡಿ ನಿಂದ ಹೆಂಗ್ ಮಾಡ್ಕೊಂಡಿದ್ಯಾ.
ಚೆನ್ನಾಗಿದೆ, ಸೂಪರ್ ಅನ್ನು.
ಹಣ್ಣು ಚೆನ್ನಾಗೈತಾ? ಚೆನ್ನಾಗಿದ್ದೇನೆ ನೋಡಿ.
ಹ್ಮ್ ಚೆನ್ನಾಗಿದೆ, ಸ್ಪೀಡ್ ಐತೆ,
ಅಮ್ಮ ಅಂದಾಯ್ತು, ಮಗಂದಾಯ್ತು, ಇವಾಗ ಅಮ್ಮ ತಿಂತಾ ಇದ್ದಾರೆ. ಚೆನ್ನಾಗಿದೆ ಎಳ್ನೀರು?
ಸೂಪರ್ ಐತೆ.
ಹೌದಾ?
ತಗೋ ಇನ್ನೊಂದು ಇದೆಲ್ಲ ಖಾಲಿ ಹೋಗಲೇ ನೀನೇ ಕೊಟ್ಬಿಟ್ಟ.
ಅಲ್ಲಿರೋದು ತಿನ್ಲಾ? ಹ್ಞೂ, ಎಳ್ನೀರು ಕೇಳ್ತಾರದ?
ಹಾ ಕಾಯಿ
ಕಾಯಿ ತಿನ್ನವ, ಅವ್ನಿಗೆ ಬಿಡ್ಸ್ಕೊಳಕ್ ಬದಿಲ್ಲ. ಹ್ಞೂ, ಬಿಡ್ಸ್ಕೊಡಕ್ ಹೋದ್ರೆ ಬೇಡ ಅಂದ. ಬಿಡ್ಸ್ಕೊಡ್ಲಾ? ಕೊಡು ಕೊಡು, ಬಿಡ್ಸ್ಕೊಡ್ತೀನಿ.
ಬಿಚ್ಚು ಬಿಚ್ಚು ಅಂತೆ.
ಸೊ ಓಕೆ ಗೈಸ್, ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ವಿ.
ಕ್ರಿಕೆಟ್ ಬೇರೆ ನೋಡ್ತಾ ಇದ್ದಾರೆ ನಮ್ಮವರು.
ಟೆಸ್ಟ್ ಕೊಡಿ ಮೇನಿ. ತರಲೆ ಕೆಲಸ ಮಾಡೋನು ಮಾಡ್ತಾನೆ. ಕೊಡು ಒಂಚೂರು ನೋಡ್ತೀನಿ. ಸ್ವಂತ ಗಂಡಂಗೆ ಕೊಡಲ್ಲ ಗೈಸ್.
ಏನ್ ಬೇಕು
ಮಗಂಗಂತ ಕೊಡಿ ಎಳ್ನೀರಂತೆ.
ಅವ್ನ್ ಕಾಯಿ ಕೇಳ್ತಿದ್ದ ಅಂತ. ಅದು ಈ ಗ್ಲಾಸ್ ಅಂತ ಕೇಳ್ತಾರದು ಅವನು ಅಣ್ಣ. ಹ್ಮ್ ಭಾರಿ ಅವನೇ ಅವನು, ಕಡಿಮೆ ಇಲ್ಲ. ಕಾಯಿ ನಂಗೆ
ನೋಡಿ ಇವಾಗ ಇವಾಗ ಸೀಗೈತಾ, ಎತ್ತು ಬಿಡ್ತಾನೆ ಫುಲ್ಲು, ಇಳ್ಸಲ್ಲ.
ನಂಗ್ ಕೊಡವ.
Okay guys, ಇವತ್ತಿನ ವಿಡಿಯೋಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್ ಮಾಡು ಖುಷಿ,
Bye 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 bye
ಬಾಯ್ ಮಾಡು. ಹಾಂ, ವೆರಿ ಗುಡ್ ಮಗನೇ. ಹ್ಞೂ ಬಾಯ್. ನೀನು ಬಾಯ್ ಮಾಡು. ಲೋಟ ಬುಟ್ಟಿಯ ಬಾಯ್ ಮಾಡಕ್ ಹೋಗಿ ನೀನು ಬಾಯ್.
bye bye.
So bye ನನ್ನ ಕಡೆಯಿಂದ. ನೋಡಿ ಗೈಸ್, ವಿಡಿಯೋ ಎಂಡ್ ಮಾಡೋದೇ ಕಾಯ್ತಿದ್ಲು ಪಾಪ. ಹುಡುಗನ ಹತ್ರ ಕಿತ್ಕೊಂಡ್ ಹೊಡಿತಾ ಇದ್ದಾಳೆ, ಮುಂಚ್ಕೊಂಡ್ ಕೊಡು ನಂದು ಅಂತ. ಸ್ವಂತ ಮಗನ ಹತ್ರ ಕಿತ್ಕೊಂಡ್.
ಇಲ್ಲ ಫ್ರೆಂಡ್ಸ್, ಸುಳ್ಳು ಸುಳ್ಳು ಹೇಳ್ತಾರೆ. ನೀವೇ ಇಸ್ಕೊ ಅಂದ್ರು ಇವರೇನೆ.
ನಾ ನಾನ್ ಇಸ್ಕೊಂತ ಹೇಳದ್ನ?
ವಿಡಿಯೋ ಮಾಡ್ಕೋತೀನಿ.
ಯಪ್ಪ, ಏನ್ ಸುಳ್ಳು ಹೇಳ್ತೀಯೇ ನೋಡಿ. ಇವಾಗ ವಿಡಿಯೋ ಕಟ್ ಆಗ್ಲಿ ಅಂತ ಕಾಯ್ತಾವಳೆ, ಅಷ್ಟೊತ್ತಿಗೆ ಖಾಲಿನೇ ಮಾಡ್ದ.
ಆಯ್ತು ಸೊ ಮಚ್.
ನೋಡಿ, I I T so much ಅಂತ ಎಸ್ಬಿಟ್ಟು ಅವ್ನು ಇಸ್ಕೊಳೆ. ಅವ್ನ್ ಕುಡ್ದಾಯ್ತಿದಂಗೆ ಎಸ್ ಎ ಜಾಸ್ತಿ ಅವನು ಸಿಂಗೊಳಿಗೆ. Okay guys, bye bye.